ಈರುಳ್ಳಿ ಶುಂಠಿ ಇಲ್ಲದೆ ಯಾವ ರೀತಿ ಬಿರಿಯಾನಿ ಮಾಡ್ಬೋದು, ತರಕಾರಿನೂ ಹಾಕ್ದೆ ಅನ್ನೋದು ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel, ನಾನು ಹೇಮಾ. ಸೊ ಬನ್ನಿ, ಯಾವ ರೀತಿ ಉದ್ರುದ್ರಾಗಿರೋ ಅನ್ನ ಅನ್ನ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಉದ್ರುದ್ರಾಗಿದೆ ಅಂತ. ತರಕಾರಿ ಇಲ್ಲ ಇದರಲ್ಲಿ, ಶುಂಠಿ ಇಲ್ಲ ಮತ್ತು ಈರುಳ್ಳಿ ಇಲ್ಲ. ತರಕಾರಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಓಕೆನಾ. ಇಲ್ಲಿ ನಾನು ಅನ್ಪಾಲಿಶ್ಡ್ ರೈಸ್ ಯೂಸ್ ಮಾಡಿಕೊಂಡು ಉದುರುದ್ರಾಗಿ ಅನ್ನ ಮಾಡಿದ್ದೀನಿ, ಓಕೆನಾ. ಬನ್ನಿ ಇಲ್ಲಿ ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡಿಬಿಡೋಣ. ಒಂದು ಎರಡು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಸಾಮಾನು ಏನೇನು ಹಾಕ್ಕೊಳ್ತೀವೋ ಹಾಕ್ಕೊಂಡು, ಈರುಳ್ಳಿ ಹಾಕಿಲ್ಲ ಫ್ರೆಂಡ್ಸ್, ಟೊಮೆಟೊ ಹಾಕಿದ್ದೀನಿ. ಇದು ಟೊಮೆಟೊ ಬಿರಿಯಾನಿ, ಶುಂಠಿ ಸ್ಕಿಪ್ ಮಾಡಿದ್ದೀನಿ, ಓಕೆನಾ. ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ ಅಂದ್ಕೊಳ್ಳಿ, ಒಂದು ಐದರಿಂದ ಆರು ಚಿಕ್ಕ ಬೆಳ್ಳುಳ್ಳಿ, ಓಕೆ. ಅದನ್ನು ಜಜ್ಜಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಬೇಗ ಆಗೋಗುತ್ತೆ. ಇದಕ್ಕೆ ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಪುದೀನ ಮತ್ತು ಮೆಂತ್ಯ ಸೊಪ್ಪು ಹಾಕ್ಕೊಳ್ತಿದ್ದೀನಿ, ಓಕೆನಾ. ಎಷ್ಟೋ ಸಲ ಮನೇಲಿ ತರಕಾರಿ ಇರಲ್ಲ, ಈರುಳ್ಳಿ ಇರಲ್ಲ, ಶುಂಠಿ ಇರಲ್ಲ, ಅದೆಲ್ಲ ಇಲ್ಲದೇನೂ ನಾವು ಯಾವ ರೀತಿ ಟೇಸ್ಟಿಯಾಗಿ ಸ್ಪೈಸಿಯಾಗಿ ನಾಲ್ಗೆಗೆ ರುಚಿ ಕೊಡೋಂಥ ಬಿರಿಯಾನಿ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಒಂದು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇಲ್ಲಿ ನಾನು ಸ್ವಲ್ಪ ಬಟಾಣಿ, ಕ್ಯಾರೆಟು, ಬೀನ್ಸ್ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ಕ್ಯಾಪ್ಸಿಕಮ್ಮು, ಆಲೂಗೆಡ್ಡೆ ಸಹ ಹಾಕ್ಕೊಳ್ಬೋದು. ಸೇಮ್ ಪ್ರೊಸೀಜರು, ಈರುಳ್ಳಿ ಹಾಕೇ ಹಾಕ್ತಾರೆ, ಈರುಳ್ಳಿ ಮುಂದೆ ಇರಲೇಬೇಕು ಬಿರಿಯಾನಿಗೆ. ಯಾವ ರೀತಿ ಈರುಳ್ಳಿನ ಸ್ಕಿಪ್ ಮಾಡಿ ಈರುಳ್ಳಿ ಇಲ್ಲದೇ ಇದ್ರೂ ನಾವು ಬಿರಿಯಾನಿ ಮಾಡ್ಬೋದು ಅಂತ ಇವತ್ತು ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ ಈರುಳ್ಳಿ ಇದೆಯೋ ಅಥವಾ ಇಲ್ಲೋ ಅಂತ, ಅಷ್ಟೂ ಚೆನ್ನಾಗಿರುತ್ತೆ. ಯಾವಾಗಲೂ ಮನೇಲಿ ಎಲ್ಲ ತರಕಾರಿ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇಲ್ಲಿ ತರಕಾರಿ ಆಪ್ಷನಲ್ಲು, ತರಕಾರಿನೂ ನೀವು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಒಂದರಿಂದ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಬೇಡ ಅಂದರೆ red chilli powder, Kashmiri chilli powder ಹಾಕ್ಕೊಳ್ಳಿ, ಕಲರ್ ಗ್ರೀನ್ ಬರುತ್ತೆ. ನಾನಿಲ್ಲಿ ಗ್ರೀನ್ ಪಲಾವ್ ಮಾಡ್ತಿರೋದ್ರಿಂದ ನಾನು ಎಲ್ಲ ಇವಾಗ ಸೊಪ್ಪಾಗಲಿ ಮತ್ತು ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಂದರಿಂದ ಎರಡು ಚಮಚದಷ್ಟು ಗಟ್ಟಿ ಮೊಸರು, ಹುಳಿ ಮೊಸರಿದ್ರೂ ನಡೆಯುತ್ತೆ. ತುಂಬ ಸಿಂಪಲಾಗಿ ಮಾಡ್ಬೋದು ನಮ್ಮ ಟೊಮೆಟೊ ಬಿರಿಯಾನಿನ. ಸೊ ಸೂಪರ್ ಡೂಪರಾಗಿರುತ್ತೆ ಟೇಸ್ಟು. ಇದಕ್ಕೆ ರಾಯ್ತ ಬೇಕು, ಎಂಥದ್ದು ಬೇಡ ನೆಂಚ್ಕೊಳ್ಳೋಕ್ಕೆ, ಹಾಗೆ ತಿನ್ಬೋದು ಬಿಸಿ ಬಿಸಿ ಬಿಸಿ. ಮಕ್ಳಿಗೆ ಪ್ಯಾಕ್ ಮಾಡಿಕೊಡಿ, ಸೂಪರಾಗಿರುತ್ತೆ. ಇಲ್ಲಿ ನಾನು ಯಾವಾಗಲೂ ಬಳಸೋದು ಅನ್ಪಾಲಿಶ್ ಸೋನಾ ಮಸೂರಿ ಅಕ್ಕಿ ಬಳಸ್ತಿದ್ದೀನಿ. ಈಗ ಎಲ್ಲ ಕಡೆ ಎಲ್ಲರಿಗೂ ಡಯಾಬಿಟಿಸ್ ಇದೆ ರೀ. ಸೊ ಅನ್ಪಾಲಿಶ್ಡ್ ಬಳಸೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ, ಬರದೇ ಇರೋಂಗಿರುತ್ತೆ ಅಂತ ಅಷ್ಟೇ ಉದ್ದೇಶ. ಇದನ್ನು ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಬಿಟ್ಟಿದ್ದೀನಿ. ತರಕಾರಿ ಎಲ್ಲ ಹೆಚ್ಚೋಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಮಕ್ ಟಿಫನ್ಗೆ, ಮಕ್ಳಿಗೆ ಕಟ್ಟೋಕ್ಕೆ, ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಸೂಪರಾಗಿರುತ್ತೆ ಇದು. ನಾನು ಹೇಳ್ದಂಗೆ ತರಕಾರಿ ಇಲ್ಲದೇ ಇದ್ರೂ ನಡೆಯುತ್ತೆ, ಟೊಮೆಟೊ ಒಂದಿದ್ದರೆ ಸಾಕು. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಮೆಂತ್ಯ ಇಲ್ಲದಿದ್ರೂ ನಡೆಯುತ್ತೆ. ಸೊ ಬೆಳ್ಳುಳ್ಳಿ ಇದಕ್ಕೆ ನಾನು one is to two ratio ಹಾಕ್ಕೊಂಡಿದ್ದೀನಿ. ಅಕ್ಕಿ ಜಾಸ್ತಿ ಹೊತ್ತು ನೆನೆಸಿದ್ದೀನಲ್ಲ, ಒಂದು ಹತ್ತು ನಿಮಿಷ. ಸೊ ಎರಡು ಲೋಟ ಹ ಒಂದು ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಲೋಟದಷ್ಟು ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದೇ ಒಂದು ವಿಜಿಲ್, ಒಂದೇ ಒಂದು ಸಿಟಿ ತೆಗ್ಸಿದ್ದೀನಿ. ಎಷ್ಟು ಉದುರುದ್ರಾಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಹೆಂಗಿದೆ ಅಂತ. ನೀವು ಬೇಕಾದ್ರೆ ಅರ್ಶಿನ ಹಾಕ್ಕೊಳ್ಬೋದು. ನಾನು ಅರ್ಶಿನ ಹಾಕ್ಕೊಂಡ್ರೆ ಕಲರ್ ಚೇಂಜ್ ಆಗುತ್ತೆ, ಗ್ರೀನ್ ಕಲರ್ ಬರೋಲ್ಲ ಅಂತ. ನೋಡಿ, ಅನ್ಪಾಲಿಶ್ಡ್ ರೈಸಲ್ಲೂ ನಿಮಗೆ ಇಷ್ಟು ಉದುರುದ್ರಾಗಿ ಮಾಡ್ಬೋದಾ ಹೇಮಾ ಅಂತ ಕೇಳೋರಿಗೆ, ನಾನು ಯಾವಾಗಲೂ ಮನೇಲಿ ಯೂಸ್ ಮಾಡೋದೇ ಅನ್ಪಾಲಿಶ್ಡ್ ರೈಸ್. ತುಂಬ ವರ್ಷದಿಂದ ಪಾಲಿಶ್ಡ್ ಅಕ್ಕಿ ನಾನು ತೊಗೊಳ್ಳಲ್ಲ. ಇದು ಸುಮಾರು ಐವತ್ತೈದು ರೂಪಾಯಿ ಕೆ ಜಿ ಇದು ಸೋನಾ ಮಸೂರಿ ಅವ್ರದ್ದು. ನೋಡಿ ಎಷ್ಟು ಉದುರುದ್ರಾಗಿದೆ ಅಂತ. ಯಾರಿಗಾದ್ರೂ ಗೊತ್ತಾಗುತ್ತಾ? ಬಾಸ್ಮತಿ ಅಕ್ಕಿಗೆ ತಲೆ ಮೇಲೆ ಹೊಡೆದಂಗಿದೆ ನಮ್ಮ ಅನ್ಪಾಲಿಶ್ಡ್ ರೈಸು. ಸೊ ಇವತ್ತೇ ನಿಮ್ಮ ಮನೇಲಿ ಟೊಮೆಟೊ ಬಿರಿಯಾನಿ ಸೌದು ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಕ್ಲೋಸಪ್ ಒಂದು ಸಲ ನೋಡಿ. Thank you for watching.